ನಮ್ ನಚ್ಚಿ ಹುಡ್ಗಿಗೆ ನಾನ್ ಮಾತಾಡೋ ಇಂಗ್ಲಿಷ್ ಅರ್ಥ ಆಗ್ಲಿಲ್ಲ ಅಂದ್ರೆ ಏನಂತೆ, ನಾನೇ ಅವಳಿಗೆ ಕನ್ನಡ ಹೇಳ್ಕೊಟ್ಬಿಡ್ತೀನಿ. ಹೇಗಿದ್ರು ಅವಳು ನಮ್ ನಚ್ಚಿನ ಮದ್ವೆ ಆದ್ಮೇಲೆ ಇಲ್ಲಿ ಬಂದಿದ್ದಾಗ ಕನ್ನಡದಲ್ಲೇ ತಾನೇ ಮಾತಾಡ್ಬೇಕು ಅಲ್ವಾ ನಚ್ಚಿ?
ಭೂಮಿ, ನನ್ನ ಟೈಮ್ ವೇಸ್ಟ್ ಮಾಡಬೇಡ, ಅರ್ಥ ಆಗ್ತಿದೆಯಲ್ಲ? ನೀನ್ ಇಂಗ್ಲೀಷ್ ಕಲಿಬೇಕು ಅಷ್ಟೇ. ಇಂಗ್ಲೀಷ್ ಕಲ್ತಿಲ್ಲ ಅಂತ ಹೇಳಿದ್ರೆ ನೀನ್ ದೇಶ ಬಿಟ್ಟು ದೇಶಕ್ಕೆ ಹೋದ್ರೆ ನೀನ್ ಕಷ್ಟ ಆಗಲ್ವಾ? ಆ ಹುಡುಗಿ ಹತ್ರ ಮಾತಾಡ್ಬೇಕಲ್ವಾ ನೀನು?
ಸತ್ಯಣ್ಣ, ನಂಗೆ ಇವ್ರು ಹೇಳ್ಕೊಡೋದು ಅರ್ಥ ಆಗ್ತಿಲ್ಲ ಸತ್ಯಣ್ಣ.
ಓ, ಒಂದ್ ನಿಮಿಷ ಒಂದ್ ನಿಮಿಷ ಬ್ರೋ, ಅದಕ್ಕೆ ಇಷ್ಟೊಂದು ಗೋಳ ಇಕ್ಕೋಬೇಡ ಪ್ಲೀಸ್.
ನೋಡು, ಇಂಗ್ಲೀಷ್ ಕಲ್ತ್ರೆ ನಿನ್ ಜೊತೆ ಅವಳು ಫಾರಿನ್ಗೆ ಬರ್ತಾಳೆ, ಇಲ್ಲ ಅಂತ ಹೇಳಿದ್ರೆ ನಾನು ಎಲ್ಲೂ ಕಳ್ಸಲ್ಲ.
Objection my lord. ಅಲ್ಲ, ನಿಮ್ಮ ಉದ್ದೇಶ ಇವಳಿಗೆ ಇಂಗ್ಲಿಷ್ ಹೇಳ್ಕೊಡೋದಾ ಅಥವಾ ಫಾರಿನ್ ಹೋಗದಿರೋ ಥರ ತಡೆಯೋದಾ?
ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ನನ್ನ ಕತೆ.